ಮೇಲೆ ಇರ್ತಕ್ಕಂಥ ಅಭಿಮಾನದಿಂದ ತಾವು ಅತ್ಯಂತ ಪ್ರೀತಿಯಿಂದ ಆಗಮಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ಸನ್ಮಾನವನ್ನ ನೆರವೇರಿಸಿದ್ದಕ್ಕಾಗಿ ನಾನು ತಮಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ಅತ್ಯಂತ ಶಿಕ್ಷಕರ ಸಂಕಷ್ಟ, ಸವಾಲು, ಸಂಕಟಗಳ ಮಧ್ಯೆ ಒಂದು ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದೇವೆ. ನಾವು ಈ ಹಿಂದೆ ಕೆಲಸ ಮಾಡಿಲ್ಲ ಅಂತಲ್ಲ, ನಾವಿಬ್ರು ಕೂಡ, ಜೊತೆಗೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದ ಪದ್ಮಲತಾರವರು ಇದ್ದಾರೆ, ನಾವೆಲ್ಲರೂ ಕೂಡ ಕಳೆದ 15 ವರ್ಷಗಳಿಂದ ಶಿಕ್ಷಕರ ಸಂಘಟನೆಯ ನಾಯಕತ್ವವನ್ನು ವಹಿಸಿಕೊಂಡು ಬಂದಿದ್ದೇವೆ. ಕೇವಲ ಜವಾಬ್ದಾರಿ ಒಂದಿಷ್ಟು ಹೆಚ್ಚಾಗಿದೆ ನಮಗೆ. ಅದನ್ನು ಹೊರತುಪಡಿಸಿದ್ರೆ ಈ ಹಿಂದೆ ಒಂದು ಸಹ ಕಾರ್ಯದರ್ಶಿ ಇದ್ದ, ನಾನು ಕಾರ್ಯದರ್ಶಿ ಇದ್ದೆ, ಇವರು ಹಿಂದ ಉಪಾಧ್ಯಕ್ಷರಿದ್ರು. ಬಹುಶಃ ನಮಗೆ ಸಂಘಟನೆಯಲ್ಲಿ ಶಿಕ್ಷಕರ ಸಮಸ್ಯೆಗಳನ್ನ ತಳಹಂತದಿಂದ ಅರ್ಥ ಮಾಡಿಕೊಂಡಿರ್ತಕ್ಕಂಥ ನೋವು ನಲಿವುಗಳ ಬಗ್ಗೆ ಗೊತ್ತಿದೆ ಪ್ರಾಮಾಣಿಕವಾಗಿ. ಆದ್ರೆ ಬಹಳಷ್ಟು ಸಮಸ್ಯೆಗಳನ್ನ ಬಗೆಹರಿಸಿದ್ದಾಗ್ಯೂ ಕೂಡ ವೇತನ ಸಮಸ್ಯೆ ಇರಬಹುದು, ಈ ಹಿಂದೆ ಹಲವಾರು ಸಮಸ್ಯೆಗಳು ಶಿಕ್ಷಕರಿಗೆ, ಲಕ್ಷಾಂತರ ಜನ ಶಿಕ್ಷಕರಿಗೆ 2-3 ವರ್ಷಗಳಲ್ಲಿ ವರ್ಗಾವಣೆ ಕೊಡಿಸಿದ್ದಾಗಿರ್ಬೋದು. ಜೊತೆಗೆ ಏನು ಶಿಕ್ಷಕರಿಗಾಗಿ ಹಲವಾರು ಹೆಚ್ಚುವರಿ ಸಮಸ್ಯೆಯಲ್ಲಿ ಆಗ್ತಕ್ಕಂಥ ತೊಂದರೆಗಳು, ಇವತ್ತು ನೀವು ಅದ್ರ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದೀರಿ. ಈ ಹಿಂದೆ ಕೂಡ ನೀವು ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಚನ್ನರಾಯಪಟ್ಟಣ ಹಲವಾರು ಸಮಸ್ಯೆಗಳ ಬಗ್ಗೆ ತಿಳಿಸಿದ್ದೀರಿ. ನಮ್ಮ ಹಾಸನ ಜಿಲ್ಲೆಯ ನಾಯಕರಾಗಿರ್ತಕ್ಕಂಥ ದೇವೇಗೌಡರಾಗಿರ್ಬೋದು, ನಮ್ಮ ರವೀಂದ್ರ ಆಗಿರ್ಬೋದು, ಚಿಕ್ಕಮಗಳೂರಿಂದ ನಮ್ಮ ಸುಂದರೇಶನ್ನ ಬಂದಿದ್ದಾರೆ, ಚನ್ನರಾಯಪಟ್ಟಣದ ಅಧ್ಯಕ್ಷರು ನಮ್ಮ ಜೊತೆ ಇಲ್ಲಿದ್ದಾರೆ, ನಮ್ಮ ಸಕಲೇಶ್ಪುರದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಲೂರ್ದು ಬಹಳಷ್ಟು ಜನ ಸ್ನೇಹಿತರು, ಬೇಲೂರ್ದು ತಾವೆಲ್ಲ ಬಂದಿದ್ದೀರಿ, ಅರಕಲಗೂಡು ಏನು ಆ ಭಾಗದಲ್ಲಿ ಮಲೆನಾಡ ಸಮಸ್ಯೆ ಕೂಡ ಇತ್ತು, ಅದ್ರ ಬಗ್ಗೆ ಕೂಡ ಗಮನ ಸೆಳೆದು ಸರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಬಹುಶಃ ಈ ರಾಜ್ಯದ ಶಿಕ್ಷಕರಿಗೆ ಇವತ್ತು ಚರ್ಚೆಯಲ್ಲಿರ್ತಕ್ಕಂಥ ವಿಷಯ ಅದು ವೃಂದ ಮತ್ತು ನೇಮಕಾತಿ ನಿಯಮಗಳಿಂದ ಒಂದಿಷ್ಟು ನಾವೇನು 1ರಿಂದ 7ನೇ ತರಗತಿಗೆ ನೇಮಕ ಆಗಿರ್ತಕ್ಕಂಥ ಶಿಕ್ಷಕರನ್ನ 2017ರಲ್ಲಿ ಹೊಸ ವೃಂದ ಮತ್ತು ನೇಮಕಾತಿ ನಿಯಮಗಳು ಬಂದು ಅದಾದ್ಮೇಲೆ ನಮಗೊಂದಿಷ್ಟು ಅನ್ಯಾಯ ಆಗಿದೆ. ನಮ್ಮಲ್ಲೇ ಡಿಗ್ರಿ ಮುಗಿಸಿದವರು ಇದ್ರೂ ಕೂಡ ನಮಗೆ ಯಾವುದೇ ರೀತಿಯಾದಂಥ 6ರಿಂದ 8ಕ್ಕೆ ಪರಿಗಣಿಸದೆ ಬಹುಶಃ ಬಡ್ತಿ ಕೊಡ್ಲಿಕ್ಕೆ ಅವ್ರು ತಯಾರಿದ್ರು. ನಿಮಗ್ ಗೊತ್ತೈತಿ, ಬಹುಶಃ ಇವತ್ತು ಬಹಳ ಜನ ಮಾತಾಡ್ತಾರೆ 2017ರಾಗಿತ್ತು, 18ರಾಗಿತ್ತು, ಅವತ್ತೇನ್ ಮಾಡ್ತಾ ಇದ್ರು. ಬಹುಶಃ ಈ ರಾಜ್ಯದ ಶಿಕ್ಷಕರಿಗೆ ನಿಮ್ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ, 18ರಿಂದನೂ ಕೂಡ ಪ್ರಾಮಾಣಿಕವಾಗಿ ಹಲವಾರು ಪ್ರಯತ್ನಗಳಾದವು, ಬೇಡಿಕೆಗಳಲ್ಲಿ ಬದಲಾವಣೆ ಆಗ್ತಾ ಹೋತು. ಬಹುಶಃ ನೀವು ಯಾವುದೇ ಇಲಾಖೆಯ ಒಂದು ಹೊಸ ವೃಂದ ಸೃಷ್ಟಿಯಾದ್ರ ಯಾವುದೇ ಇಲಾಖೆಯನ್ನು ತೆಗೆದುಕೊಂಡು ಹೋಗಿ ವಿಲೀನ ಮಾಡ್ತಕ್ಕಂಥ, ಮರ್ಜ್ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲ.
ಒಂದಿಷ್ಟು ಪರ್ಸೆಂಟೇಜ್ ಫಿಕ್ಸ್ ಮಾಡಿ ಬಡ್ತಿ ಕೊಡ್ತಾರ. ನಮಗೂ ಎಷ್ಟು ಫಿಕ್ಸ್ ಮಾಡಿದ್ರು? 25 ಫಿಕ್ಸ್ ಮಾಡಿದ್ರು. ಆ ಬಡ್ತಿ ಸರ್ಕಾರ ಏನಿಟ್ಟಿತ್ತು? ಪರೀಕ್ಷೆ ಇಟ್ಟಿತ್ತು. ಬಹುಶಃ ಅವತ್ತು 18-19ರ ಕಾಲಘಟ್ಟದಲ್ಲಿ ಅದನ್ನ ವಿರೋಧ ಮಾಡಿದ್ವಿ. ಪರೀಕ್ಷೆ ತೆಗಿಸ್ಬೇಕಾಯ್ತು. ಪರೀಕ್ಷೆ ತೆಗಿಸಿ 25 ಇದ್ದಿದ್ದು ನಮ್ಗೆ ಗೊತ್ತೈತಿ. ಸುರೇಶ್ ಕುಮಾರ್ ಅವರು ಶಿಕ್ಷಣ ಮಂತ್ರಿಗಳಿದ್ದಾಗ 50 ಮಾಡ್ಲಿಕ್ಕೆ ಹೊರಟಿದ್ರು. ಅದಾದ್ಮೇಲೆ ಬಿ.ಸಿ. ನಾಗೇಶ್ ಸಾಹೇಬ್ರು ಬಂದ್ರು. ಒಂದ್ಸಲ 33 ಆಯ್ತು. 33 ಇದ್ದಿದ್ದು 40 ಆಯ್ತು. 40 ಇದ್ದಿದ್ದು ಮತ್ತೆ 50 ಮಾಡ್ಬೇಕು. ಈ ರೀತಿ ಬಡ್ತಿ ನಡೀತಾ ಇತ್ತು. ಆದ್ರೆ ಬಡ್ತಿ ಕೊಟ್ರೆ ಮತ್ತೆ ನಮ್ ಸರ್ವಿಸ್ ಸೀನಿಯಾರಿಟಿ ಹೋಗ್ತೈತಿ, ನಾವು ಜೂನಿಯರ್ ಆಗ್ತೀವಿ ಅನ್ನೋ ಕಾರಣಕ್ಕಾಗಿ ಮತ್ ನಮ್ ಕಾರ್ಯಕಾರಿಯಲ್ಲಿ ಎಲ್ಲ ಜಿಲ್ಲಾ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ರಾಜ್ಯದ ಪದಾಧಿಕಾರಿಗಳು ಒಂದ್ ತೀರ್ಮಾನ ಮಾಡಿದ್ರು. ಏನು ಇಲ್ಲ, ನಮ್ಗೆ 100% ನಾವು ಡಿಗ್ರಿ ಮುಗಿಸಿದವ್ರನ್ನೆಲ್ಲ ನೀವು ವಿಲೀನನೆ ಮಾಡಿಸ್ಬೇಕು, ನಮ್ ಸೀನಿಯಾರಿಟಿ ಹೋಗ್ತದೆ. ಏನ್ 6ರಿಂದ 8ಕ್ಕೆ 10-15 ಸಾವಿರ ಜನ ಈಗ ಬಂದಾರ, ಆದ್ರೆ ಸುಮಾರು 20 ವರ್ಷದಿಂದ ನಾವೇ ಪಾಠ ಮಾಡ್ತಾ ಇದ್ದೀವಿ ಅಂತ ಕಳಕಳಿಯ ಬೇಡಿಕೆಯನ್ನಿಟ್ಟಿದ್ದಕ್ಕ ಬೇಡಿಕೆಯಲ್ಲಿ ಬದಲಾವಣೆ ಆಗ್ತಾ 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 ಈಗ ಒಂದು ಗಟ್ಟಿ ತೀರ್ಮಾನಕ್ಕೆ ಬಂದಿವಿ ನಾವು. ಬಹುಶಃ ನಿಮ್ಗೆ ಗೊತ್ತೈತೆ, ಹಲವಾರು ಹೋರಾಟಗಳನ್ನು ಮಾಡಿದ್ವಿ ನಾವು. ತರಬೇತಿಗಳನ್ನ ಬಹಿಷ್ಕಾರ, ಮಿಡ್ ಡೇ ಮೀಲ್ ಮಾಹಿತಿಗಳ ಬಹಿಷ್ಕಾರ ಆಗಿರ್ಬೋದು. ಜೊತೆಗೆ ಜೊತೆಗೆ ನಾವ್ ಏನ್ ಮಾಡಿದ್ವಿ ಅಂದ್ರೆ ಕಪ್ಪು ಬಟ್ಟೆ ಧರಿಸಿ ಚಳವಳಿ ಮಾಡ್ತಕ್ಕಂಥದ್ದು. ಅದೆಲ್ಲ ಆದ್ಮೇಲೆ ಬಹುಶಃ ಸರ್ಕಾರದ ಗಮನ ಸೆಳೆದ ಅಷ್ಟು ಕಷ್ಟ ಆಗಿದ್ರೆ ಅಂತಿಮವಾಗಿ ನಿಮಗೆ ಗೊತ್ತೈತಿ, ಕಳೆದ ಆಗಸ್ಟ್ 12ನೇ ತಾರೀಕಿಗೆ ರಾಜ್ಯ ಮಟ್ಟದಲ್ಲಿ ನಮ್ಮ ನಾಗೇಶ್ ಅಣ್ಣನವರು, ನಾವೆಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಟ್ಟಿವಿ ನಾವು. ಬಹುಶಃ ಅವತ್ ಸರ್ಕಾರದ ಗಮನವನ್ನು ಸೆಳೆದು ಅವತ್ ಮಧು ಬಂಗಾರಪ್ಪನವರೇ ಬಂದ್ರು, ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿದ್ರು, ನೀವು ಹೋಗ್ಬೇಕು, ಸ್ಟ್ರೈಕಿಗೆ ಅಟೆಂಡ್ ಮಾಡ್ಬೇಕು ಅಂತ ಸಾಹೇಬರಿಗೆ. ಆಮೇಲೆ ಮಾನ್ಯ ಸೆಪ್ಟೆಂಬರ್ 4ನೇ ತಾರೀಕು ಮುಖ್ಯಮಂತ್ರಿಗಳ ಜೊತೆ ಸುದೀರ್ಘ ಸಭೆ ಅದು. ಅದಾದ್ಮೇಲೆ ಒಂದು ಸಮಿತಿ ರಚನೆ ಆಯ್ತು, ನಿಮ್ಗೆಲ್ಲ ಗೊತ್ತಿದೆ. ಸಮಿತಿ ಜೊತೆ ಕೂಡ ಹಲವಾರು ಸಭೆಗಳನ್ನ ಮಾಡಿದೀವಿ ನಾವು. ಬಹಳ ಸೈದ್ಧಾಂತಿಕವಾಗಿ ಮತ್ತು ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ IAS ಅಧಿಕಾರಿಗಳ ಮುಂದೆ ನಮ್ಗೆ ಅನ್ಯಾಯ ಆಗಿರೋದನ್ನ ನಾವು ಪ್ರೂವ್ ಮಾಡಿವಿ. ಬಹುಶಃ ಆ ಸಭೆಗಳಲ್ಲಿ ಬಹಳಷ್ಟು ಜನ, ಕೆಲವು ಮಂದಿ ನೀವು ಇದ್ದಾಗ್ಲೂ ನೋಡಿರ್ತೀರಿ. ಈ ರೀತಿ ಹಲವಾರು ಸಭೆಗಳು ಆಗಿ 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 ಈಗ ಒಂದು ತೀರ್ಮಾನ ಮಾಡಿದೀವಿ. ಬಹುಶಃ ಮೂರು ಇಲಾಖೆಗಳಿಗೆ ನಮ್ಮ ಕಡತ ಹೋಗಿತ್ತು. ಏನು ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಏನ್ ಬದಲಾವಣೆ ಆಗ್ಬೇಕು, ನಮ್ಗೇನ್ ಅನ್ಯಾಯ ಆಗಿದೆ, 58,000 ಜನ ಡಿಗ್ರಿ ಮುಗಿಸಿದೀವಿ, ನಮ್ಗೆ ಈ ಹಿಂದಿನಂತೆ ಬಡ್ತಿ ಅವಕಾಶಗಳು ಸಿಗಬೇಕು, ಈ ಎಲ್ಲ ಅಂಶಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಕಡತ ಸೇಮ್ ಅದೇ ಕಡತವನ್ನ ಮೂರು ಭಾಗ ಮಾಡಿದ್ದಾರೆ. Part 1, part 2, part 3. ವಿಷಯ ಸೇಮ್ ಅದರಲ್ಲಿ ಇರ್ತಕ್ಕಂಥದ್ದು, but it has sent for the different departments. ಒಂದು ಲಾ ಡಿಪಾರ್ಟ್ಮೆಂಟ್ ಕಳಿಸಿದ್ದಾರೆ, ಇನ್ನೊಂದನ್ನ DPR ಅಂತ ಕರಿತೀವಿ ನಾವು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ. ಅನದರ್ ಒನ್ is ನಮ್ಗೆ ಗೊತ್ತಿದೆ, ಎಲ್ಲಾ ಬೇಡಿಕೆಗಳಿಗೆ ಮೂಲ ಕಾರಣ ಏನಿರ್ತದೆ? ಫೈನಾನ್ಸ್ ಇರ್ತದೆ. Then it will be sent for the finance department also. But ಇವತ್ತಿನ ಪರಿಸ್ಥಿತಿ ಅಂತಂದ್ರೆ ನಿಮ್ಗೆ ಪ್ರಾಮಾಣಿಕವಾಗಿ ಹೇಳ್ತೇನೆ, ನಮಗೆ ಲಾ ಡಿಪಾರ್ಟ್ಮೆಂಟ್ ನಿಮ್ಗೆ ಗೊತ್ತಿರ್ಲಿ, ನಮ್ಮ.